ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಏನು ಕೋರ್ಟ್ ಕೇಸ್ದು ಇವತ್ತು ವಿಚಾರಣೆ ನಡಿಬೇಕಾಗಿತ್ತು, ಬಟ್ ಅದು ಇಪ್ಪತ್ನಾಲ್ಕನೇ ತಾರೀಕು ಮತ್ತೆ ವಿಚಾರಣೆಯನ್ನು ಮುಂದೂಡಲಾಗಿದೆ. ಈ ಒಂದು ಇವತ್ತು ಮುಂದೂಡಿಕೆ ಆಗಿರುವಂಥ ಕೇಸ್ ಏನಿದೆ, ಇದು ಅಕ್ಷರ ತಂಡದವರು ಏನು ಶ್ರೀಕೃಷ್ಣ ಅವರು ಸಲ್ಲಿಸಿದಂಥ ರಿಟ್ನ ಒಂದು ವಿಚಾರಣೆ. ಬಟ್ ನಾಳೆ ಮತ್ತೊಂದು ಕೆ ಎಸ್ಗೆ ಸಂಬಂಧಪಟ್ಟ ಹಾಗೆ ಕೇಸ್ನ ವಿಚಾರಣೆ ಇದೆ. ಅದು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಏನು ರಿಟನ್ನು ಸಲ್ಲಿಸಲಾಗಿತ್ತು ಅದರದ್ದು ವಿಚಾರಣೆ ಇದೆ. ಹಾಗೇನು ತುಂಬ ಜನರಿಗೆ ಈ ವಿಷಯದ ಬಗ್ಗೆ ಒಂದು ಗೊಂದಲ ಕೂಡ ಇದೆ. ಮಾನ್ಯ ಹೈಕೋರ್ಟ್ನ ನ್ಯಾಯಾಧೀಶರಾದಂಥ ಕೃಷ್ಣ ದೀಕ್ಷಿತ್ರವರ ಒಂದು ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಈಗ ಮಧ್ಯಾಹ್ನ ಕೂಡ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಅವರನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ಶಿಫಾರಸನ್ನು ಮಾಡಿದ್ದಾರೆ, ಬಟ್ ಇನ್ನೂ ಕೂಡ ಟ್ರಾನ್ಸ್ಫರ್ ಆಗಿಲ್ಲ. ಟ್ರಾನ್ಸ್ಫರ್ ಆರ್ಡ್ರನ್ನು ಹೋಲ್ಡ್ ಮಾಡ್ಬೋದು ಅಥವಾ ಅದನ್ನು ಕ್ಯಾನ್ಸಲ್ ಕೂಡ ಮಾಡ್ಬೋದು. ಕಾರಣ ತುಂಬ ಜನ ಈಗ ಆಲ್ರೆಡಿ ಅದಕ್ಕೆ ಒತ್ತಡ ಆಗ್ತಾ ಇದ್ದಾರೆ. ಅಂದರೆ ಯಾವುದೇ ಕಾರಣಕ್ಕೂ ಈ ಒಂದು ನ್ಯಾಯಾಧೀಶರ ವರ್ಗಾವಣೆ ಆಗೋದು ಬೇಡ. ಕಾರಣ ಅವರು ಒಂದು ನಿಷ್ಪಕ್ಷಪಾತವಾಗಿ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ಹೈಕೋರ್ಟಿಗೆ ಬಂದ ಮೇಲೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇವರ ಒಂದು ವರ್ಗಾವಣೆ ಆದರೆ ಖಂಡಿತವಾಗಿ ಇದು ಬೇರೆ ರೀತಿಯಾದಂಥ ಒಂದು ಎಫೆಕ್ಟನ್ನು ಸಂಬಂಧಪಟ್ಟ ಪ್ರಾಕ್ಟೀಸ್ ಮಾಡುವಂಥ ವಕೀಲರ ಮೇಲೆ ಆಗಿರ್ಬೋದು, ಈ ಒಂದು ನ್ಯಾಯಾಂಗದ ಮೇಲೆ ಬೀರುತ್ತೆ ಅನ್ನೋ ಕಾರಣಕ್ಕೆ ಈಗಾಗಲೇ ಧಾರವಾಡದ ಬಾರ್ ಕೌನ್ಸಿಲ್ನ ಹಲವಾರು ವಕೀಲರು ಹಾಗೂ ಇಡೀ ಬಾರ್ ಕೌನ್ಸಿಲ್ನ ಒಂದು ಎಲ್ಲ ಮೆಂಬರ್ಸ್ಗಳು ಸೇರಿ ಪತ್ರವನ್ನು ಸಿ ಜೆ I ಅವರಿಗೆ ಬರೆದಿದ್ದಾರೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೆ. ಹೀಗಾಗಿ ಅವರ ಒಂದು ವರ್ಗಾವಣೆ ವಿಷಯಕ್ಕೆ ಬಂದ ಸಂಬಂಧಪಟ್ಟಾಗೆ ಈಗ ಯಾವುದೇ ರೀತಿಯಾದಂಥ ಇನ್ನೂ ನಿರ್ಧಾರ ಇಲ್ಲ ಅಧಿಕೃತವಾಗಿ. ಬಟ್ ನಾಳೆ ನಡೆಯುವಂಥ ಕೇಸ್ದು ಹಿಯರಿಂಗ್ ನಡೆಯುತ್ತೆ. ಆ್ಯಂಡ್ ಅಗೇನ್ ಇಪ್ಪತ್ನಾಲ್ಕಕ್ಕೂ ಕೂಡ ಹಿಯರಿಂಗ್ ಇದೆ. ಇಲ್ಲಿ not only ಅಕ್ಷರ, ಕರವೇ ಅವರು ಕೂಡ ಈ ಒಂದು ಪ್ರ ಕೇಸನ್ನು ರಿಟ್ ಫೈಲ್ ಮಾಡಿರೋದ್ರಿಂದ ಅದು ಕೂಡ ಒಂದು ಬೆನಿಫಿಟ್ ಆಗಿದೆ. ಯಾವುದೇ ಕಾರಣಕ್ಕೂ ಕೆ ಎಸ್ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರಣ್ಣವರು ಈಗಾಗಲೇ ಅವರು ಏನೆಲ್ಲ ಹೋರಾಟಕ್ಕೆ ಮಾಡಬೇಕಾಗಿತ್ತು ಸಪೋರ್ಟ್ ಎಲ್ಲವನ್ನ ಮಾಡಿದ್ದಾರೆ. ಹಾಗೆ ನ್ಯಾಯಾಲಯದಲ್ಲೂ ಕೂಡ ಅಷ್ಟೇ ತಮ್ಮ ಸ್ವಂತ ಖರ್ಚಿನಿಂದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಖಂಡಿತವಾಗಿಯೂ ಈ ಒಂದು ವಿಷಯದಲ್ಲಿ ಎಸ್ಪೆಷಲಿ ಕೆ ಎಸ್ ವಿಚಾರದಲ್ಲಿ ಇಷ್ಟೊಂದು ನಿಸ್ವಾರ್ಥವಾಗಿ ನಮಗೆ ಬೆಂಬಲ ನೀಡ್ತಕ್ಕಂಥ ಬೆಂಬಲ ನೀಡ್ತಾ ಇರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ನಾವು ಯಾವತ್ತೂ ಕೂಡ ಸ್ಮರಿಸಬೇಕಾಗುತ್ತೆ. ಕಾರಣ ಅಷ್ಟೊಂದು ಸಪೋರ್ಟಿವ್ ಆಗಿ ಅವರು ಮುಂಚೆಯಿಂದಲೂ ಕೂಡ, ಮುಂಚೆ ಪರೀಕ್ಷೆಯಲ್ಲಿ ಲೋಪದೋಷಗಳಾದಾಗೂ ಕೂಡ ಅವರು ಮರುಪರೀಕ್ಷೆ ಆಗೋ ರೀತಿಯಾಗಿ ಕೆಲಸ ಮಾಡಿದ್ರು. ಹಾಗೇನು ಈಗೂ ಕೂಡ ಅವರ ಒಂದು ಪ್ರಯತ್ನ ಇದೆ. ಒಟ್ಟಿನಲ್ಲಿ ಯಾವುದೋ ಒಂದು ಅನ್ಯ ಮಾರ್ಗದ ಮೂಲಕ ಅಥವಾ ಹಣಕಾಸಿನ ಒತ್ತಡಕ್ಕೋ ಅಥವಾ ಪ್ರಭಾವಿಗಳ ಒತ್ತಡಕ್ಕೋ ಮಣಿದು ಏನೋ ಒಂದು ಮಾಡೋದಕ್ಕೆ ಹೊರಟುಬಿಟ್ಟಿದ್ದಾರೆ ಒಟ್ಟಿನಲ್ಲಿ ಕೆ ಪಿ ಎಸ್ ಸಿ ಅವರು. ಅವ್ರಿಗೆ ಗೊತ್ತು ಈಗ ನಿನ್ನೆ ನಾವು ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದೇನು ಅಂತಂದರೆ ಈ ಒಂದು ಕಟ್ ಆಫ್ ವಿಷಯದ ಬಗ್ಗೆ. ಕೆ ಪಿ ಎಸ್ ಸಿ ಅವರು ಯಾಕೆ ಕಟ್ ಆಫನ್ನು ಬಿಡದೆ ನೇರವಾಗಿ ಫಲಿತಾಂಶ ಬಿಟ್ಟಿದ್ದಾರೆ ಅಂತಂದರೆ, ಅದಕ್ಕೊಬ್ರು ಯಾರೋ ಕಮೆಂಟ್ ಮಾಡಿದರು ಕೆ ಪಿ ಎಸ್ ಸಿ ಆರಾಧಕರು, ಏನಂದರೆ ಇವರು ಯು ಪಿ ಎಸ್ ಸಿನ ಹೋಗಿ ನೀವು ಕೇಳ್ರಿ, ಯು ಪಿ ಎಸ್ ಸಿ ಕೂಡ ಅಷ್ಟೇ ಅಲ್ವಾ, ರಿಸಲ್ಟ್ ಎಲ್ಲ ಆದಮೇಲೆ ಕಟ್ ಆಫ್ ಬಿಡ್ತಾರೆ ಅಂತ. ಹಾಗಾದರೆ ಯು ಪಿ ಎಸ್ ಸಿ ಪ್ರತಿ ವರ್ಷ ನೋಟಿಫಿಕೇಶನ್ ಮಾಡುತ್ತೆ, ಕೆ ಪಿ ಎಸ್ ಸಿ ಅವ್ರು ಯಾಕೆ ಮಾಡಲ್ಲ? ಯು ಪಿ ಎಸ್ ಸಿ ಅವರಿಗೆ ಒಂದು ಆ್ಯನ್ಯುವಲ್ ಕ್ಯಾಲೆಂಡರ್ ಇದೆ, ಕೆ ಪಿ ಎಸ್ ಸಿ ಅವ್ರಿಗೆ ಯಾಕಿಲ್ಲ? ಇದುವರೆಗೂ ಯು ಪಿ ಎಸ್ ಸಿ ಮೇಲೆ ಯಾವುದೇ ರೀತಿಯಾದಂಥ ಭ್ರಷ್ಟಾಚಾರದ ಆರೋಪ ಇಲ್ಲ, ಬಟ್ ಕೆ ಪಿ ಎಸ್ ಸಿ ಮೇಲೆ ಯಾಕಿದೆ? ಯು ಪಿ ಎಸ್ ಸಿಲಿ ಕೇವಲ ಆರು ಜನ ಮೆಂಬರ್ಸ್ ಇದ್ದಾರೆ, ಇಲ್ಲಿ ಯಾಕೆ ಇಷ್ಟೊಂದು ಜನ ತುಂಬಿಕೊಂಡಿದ್ದಾರೆ? ಅದನ್ನು ಅದಕ್ಕೆ ಬೇರೆ ಯಾವುಗಳನ್ನು ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಮಾಡ್ಕೊಳ್ಳಲ್ಲ ಇವರು, not only cut ಆಫ್ದಷ್ಟೇ ಮಾಡ್ಕೊಳ್ತಾರ? ಯಾವ ರೀತಿ ಕೆಲವರು ನಿಜವಾಗ್ಲೂ ಇನ್ನೂ ವಿದ್ಯಾರ್ಥಿಗಳ ಮನಸ್ಸಲ್ಲೂ ಕೂಡ ಅತೀವವಾದಂಥ ನಂಬಿಕೆ ಇದೆ ಕೆ ಪಿ ಎಸ್ ಸಿ ಮೇಲೆ, ಏನೋ ಮಾಡಿಬಿಡ್ತಾರೆ, ಯಾವುದೋ ರೀತಿ ಯಾವ ಈ ವಿಷಯದಲ್ಲಿ ಅವ್ರು ಇಷ್ಟೊಂದು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತಾರೆ ಕೆ ಪಿ ಎಸ್ ಸಿ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ಬಟ್ ನಿಜಕ್ಕೂ ಈ ರೀತಿಯಾದಂಥ ಒಂದು ನಂಬಿಕೆ ಇರುವಂಥ ಒಂದಿಷ್ಟು ಜನ ಇರೋದ್ರಿಂದಾನೇ ಕೆ ಪಿ ಎಸ್ ಸಿ ಅವರು ಇಷ್ಟೊಂದೆಲ್ಲ ಆಟ ಆಡ್ತಾ ಇರೋದು. ಹಾಗೇನು ಸರ್ಕಾರ ಕೂಡ ಅದಕ್ಕೆ ಅವರಿಗೆ ಕುಮ್ಮಕ್ಕು ಕೊಡ್ತಾ ಇರೋದು. ದಯವಿಟ್ಟು ಈ ವಿಷಯದಲ್ಲಿ ನಾಳೆ ಏನು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಪಾದಯಾತ್ರೆ ತುಮಕೂರಿಗೆ ಬಂದು ತಲುಪುತ್ತೆ. ತುಮಕೂರಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಅಲ್ಲಿಂದ ಬೆಂಗಳೂರಿಗೆ ಪಾದಯಾತ್ರೆ ಮೂಲಕ ಬಂದರೆ ಅದು ಕೂಡ ಒಂದು ರೀತಿ ದೊಡ್ಡ ಮಟ್ಟದ ಸುದ್ದಿ ಆಗುತ್ತೆ, ಅದು ಕೂಡ ಒಂದು ಕಾರಣ ಆಗುತ್ತೆ ಅಂತ ಹೇಳ್ತಾ ಇಷ್ಟೆಲ್ಲ ಮಾಹಿತಿ ಇದೆ. ನಾನು ಕೂಡ ಅಷ್ಟೇ ಪ್ರತಿನಿತ್ಯ ಬರೀ ಕೆ ಎ ಎಸ್ ವಿಚಾರದ ಬಗ್ಗೆ ಮಾಹಿತಿ ನೀಡ್ತೀನಿ, ಅದು ಇದು ಅಂತ ತುಂಬ ಜನ ಹೇಳ್ತಿರ್ತಾರೆ. ಬಟ್ ಈಗ ಒಂದು ವಿಷಯವನ್ನು ನಾವು ಹಿಡಿದಿದ್ದೀವಿ ಅಂದರೆ ಅದನ್ನು ಕೊನೆಯವರೆಗೂ ದಡ ಸೇರಿಸೋವರೆಗೂ, ಅದಕ್ಕೊಂದು ಜಸ್ಟಿಸ್ ಸಿಗೋವರೆಗೂ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಬೇಕಾಗಿರೋದು ನನ್ನ ಕರ್ತವ್ಯ. ನಾವು ಅದನ್ನು ಅಲ್ಲಿಗೆ ಬಿಡೋದಕ್ಕೆ ಆಗಲ್ಲ. ಅದರ ಜೊತೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತಾ ಇರ್ತೀನಿ. ಬಟ್ ಇದು ಮುಖ್ಯವಾಗಿರುವಂಥ ಪರೀಕ್ಷೆ, ತುಂಬ ಮಹತ್ತರವಾದಂಥ ಹುದ್ದೆ, ನಮ್ಮ ರಾಜ್ಯದ ಆಡಳಿತಾತ್ಮಕ ಸೇವಾ ಒಂದು ಹುದ್ದೆ ಆಗಿರೋದ್ರಿಂದ ಇದು ತುಂಬ ಮಹತ್ವ ಪಡೆದಿದೆ. ಆದ ಕಾರಣ ಇದರ ಒಂದು ವಿಷಯವಾಗಿ ಹೆಚ್ಚು ನಾನು ಮಹತ್ವ ನೀಡ್ತಾ ಇದ್ದೀನಿ ಅಂತ ಹೇಳ್ತಾ ಧನ್ಯವಾದಗಳು.